ನಾನು ಅಕೌಂಟ್ಸ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾಯಿದ್ದೆ ಎಮ್ ಎನ್ ಸಿ ಕಂಪ್ನೀಲಿ. ನಮ್ಮ ಹಸ್ಬೆಂಡು ಒಂದು ಪರ್ಚೇಸ್ ಡಿಪ್ ಅವರು ಸೇಮ್ ಎಮ್ ಎನ್ ಸಿ ಕಂಪ್ನೀಲಿ ಪರ್ಚೇಸ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾಯಿದ್ದಾರೆ.
Super. So age ma'am?
Age thirty two ನಂದು.
ಸರ್ಗೆ
ಅವ್ರಿಗೆ thirty eight.
Thirty eight.
thirty eight years. So married life ಎಷ್ಟು ಎಷ್ಟು ವರ್ಷ ಆಗಿದೆ ma'am?
Six years complete ಆಯ್ತು ಈ ಮೇಗೆ.
Super super. So ಎಷ್ಟು ಹಾಂ
May complete ಆಗಿ ಇದು six complete seven years running ಈಗ. ಒಂದು ten days ಆಯ್ತು ಅಷ್ಟೇ, ten fifteen days.
okay okay so congrats. Super super. So ಎಷ್ಟು ವರ್ಷದಿಂದ ಟ್ರೀ ಮಗುಗೆ ಪ್ಲಾನ್ ಮಾಡ್ತಾ ಇದ್ದೀರಾ ಮ್ಯಾಮ್?
ನಾನು ಒನ್ ಫಸ್ಟ್ ಇಯರಿಂದನೇ ಟ್ರೈ ಮಾಡ್ತಾಯಿದ್ದೀನಿ.
ಹ್ಞೂ
ಫಸ್ಟ್ ಇಯರಿಂದನೂ ಬೇರೆ ಬೇರೆ ಹಾಸ್ಪಿಟ್ಲೆಲ್ಲ ಹೋಗಿದ್ದೆ, ಎಕ್ಸ್ಪೀರಿಯೆನ್ಸು ನೋಡಿದೆ.
ಹ್ಞೂ
ಇಲ್ಲಿ ಎಷ್ಟು ಬೆಟರು ಬೇರೆ ಯಾವ ಹಾಸ್ಪಿಟ್ಲು ಕೊಟ್ಟಿಲ್ಲ. ಬೇರೆ ಹಾಸ್ಪಿಟ್ಲೆಲ್ಲ ನಾನು ನೋಡಿದೆ, ಇದು ಅದೇ ಥರನೇ ಹಾಸ್ಪಿಟ್ಲ್ ಅದೂ, ಬಟ್ ಅಲ್ಲಿ ಅಲ್ಲಿ ಟ್ರೈನಿಂಗರ್ಸ್ ಬರ್ತಾರಲ್ವ, ಅವ್ರಿಗೆ ಕೊಟ್ಬಿಡ್ತಾರೆ.
ಹ್ಞೂ ಹ್ಞೂ ಓಕೆ. ಟ್ರೈನಿಂಗ್ಸ್. ಓಕೆ.
ಅವ್ರಿಗೇನು ಗೊತ್ತಿರಲ್ಲ ಆ ಥರ. ನನ್ಗೆ ನಂದು ಎರಡು ಒಂದು I U I ಅದೇ ಥರ ಮಾಡಿ ಫೇಲ್ಯೂರಾಗಿ ಎಕ್ಸ್ಪೀರಿಯೆನ್ಸ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಬಂದಮೇಲೆ ತುಂಬ ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ರು. ನಾನು ಒನ್ ಇಯರಿಂದ ಇಲ್ಲಿ ಬರ್ತಾಯಿದ್ದೀನಿ.
ಓಕೆ
ಆ ಮ್ಯಾಮ್ ಇದೆ, ಈ ಮ್ಯಾಮು ನನಗೆ ಚೆನ್ನಾಗಿ ಹೇಳಿದ್ರು, ಎಲ್ಲ ಮಾಡಿದ್ರು. ಅವರು ಚೆನ್ನಾಗಿ ಹೇಳ್ತಾಯಿದ್ರು.
ಇವರಲ್ವ ರೆಫರ್ ಮಾಡಿದ್ದು
ಓಕೆ.
ಹಾಂ,
ಕೆ ಜಿ ಹಳ್ಳಿನಲ್ಲಿ ನಮ್ಮ ಡಾಕ್ಟ್ರು.
ಸೊ ಹೇಗೆ ಗೊತ್ತಾಯ್ತು ನಿಮಗೆ ಗರ್ಭಗುಡಿ ಬಗ್ಗೆ ಮ್ಯಾಮ್?
ಕೆ ಜಿ ಎಲ್ಲಿ ನಾನು ಒಬ್ಬರು ಕ್ಲಿ ಕ್ಲಿನಿಕಲ್ಲಿ ತೋರಿಸ್ತಾ ಇದ್ದೆ, ಲಕ್ಷ್ಮೀ ಮ್ಯಾಮ್ ಅಂತ.
ಓಕೆ,
ಆ ಮ್ಯಾಮು ಇಲ್ಲಿಗೆ ನಮಗೆ ಕಾಂಟ್ಯಾಕ್ಟ್ ಮಾಡಿದ್ರು
ಗರ್ಭಗುಡಿಗೆ ಹೇಳಿದ್ರು, ಕಳಿಸಿದ್ರು. ಫೈನ್. ಸೊ ನಿಮಗೆ ಫಸ್ಟ್ ಟೈಮ್ ಗರ್ಭಗುಡಿಗೆ ಬಂದಾಗ ಹೇಗೆ ಅನಿಸ್ತು ಮ್ಯಾಮ್?
ಅವರು.
ಸೊ ಇದಕ್ಕೆ ಮುಂಚೆ ಆಲ್ರೆಡಿ ಟ್ರೀಟ್ಮೆಂಟ್ ತಗೊಂಡಿದ್ರಾ, ಬೇರೆ ಕಡೆ ಹಾಸ್ಪಿಟಲ್ಗೆ ಹೋಗಿದ್ರಿ ಅಂತ ಹೇಳಿದ್ರಿ, ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿದ್ರಿ. ಸೊ ಅದನ್ನು ಬಿಟ್ಟು ಇವು ಹೊಸ ಹಾಸ್ಪಿಟಲ್, ಹೊಸ ವಾತಾವರಣ, ಹೊಸ ಡಾಕ್ಟರ್ಸ್, ಹೊಸ ಟ್ರೀಟ್ಮೆಂಟ್ ಅನ್ನುವಾಗ ನಿಮಗೆ ಫಸ್ಟ್ ಟೈಮ್ ಹೇಗೆ ಅನಿಸಿತ್ತು? ನಿಮಗೆ ಭಯ ಅನಿಸ್ತಾ ಇಲ್ಲ ನಿಮಗೆ ಕಾನ್ಫಿಡೆನ್ಸ್ ಇತ್ತಾ ಹೇಗೆ ಅಂತ?
First of all I V F ಅಂದರೆ ತುಂಬ ಭಯನೇ ಇತ್ತು ನನಗೆ, ತುಂಬ ಭಯ ಇತ್ತು.
ಹ್ಞೂ ಹ್ಞೂ
ತುಂಬ ಮೆಡಿಷನ್ಸ್ ತೊಗೊಬೇಕು, ಅದರಿಂದ ಏನಾದರೂ ಎಫೆಕ್ಟ್ ಆಗುತ್ತಾ ಏನೋ ಅಂತ.
ಹ್ಞೂ ಹ್ಞೂ
ಇಲ್ಲಿ ಬಂದು ಮೇಡಮ್ ಅರ್ಥ ಆಗಂಗೆ ಹೇಳಿದ ಮೇಲೇ ನನಗೆ ಎಲ್ಲ ಎಕ್ಸ್ಪೀರಿಯೆನ್ಸ್ ಆಗಿದ್ದು.
ಹ್ಞೂ ಹ್ಞೂ
ಆಮೇಲೆ ನನಗೆ ಧೈರ್ಯ ಬಂದಿದ್ದು, ಒಂದು ಮಗು ಬೇಕೇ ಬೇಕು, ಮಾಡಿಸ್ಕೊಳ್ಳೇಬೇಕು ಅಂತ ಅಂದ್ಕೊಂಡು ಇದು ಈ ಟ್ರೀಟ್ಮೆಂಟಿಗೆ ಬಂದ್ವಿ ನಾವು.
ಓಕೆ. ಹ್ಞೂ ಹ್ಞೂ
ಅಂದರೆ ರೆಸ್ಪಾನ್ಸ್ ನನಗೆ ಯಾವುದೇ ಟೈಮ್ ಆಗಲಿ ಕಾಲ್ ಮಾಡಿ ಕೇಳಿದ್ರೆ ಇದೇ ಟ್ಯಾಬ್ಲೆಟ್ ತೊಗೊಬೇಕು, ಅದೇ ಟ್ಯಾಬ್ಲೆಟ್ ಅಂತ ಹೇಳ್ತಾರಲ್ಲ, ಅದು ನಂಗೆ ತುಂಬ ಇಷ್ಟ ಆಯಿತು.
ಹ್ಞೂ
ಯಾವ ಹಾಸ್ಪಿಟ್ಲಲ್ಲೂ ಈ ಥರ ರೆಸ್ಪಾನ್ಸ್ ಮಾಡೋಲ್ಲ. ಈವ್ನಿಂಗ್ ಮಾಡಲಿ ಮಾರ್ನಿಂಗ್ ಮಾಡಲಿ, ನನಗೆ ತುಂಬ ಪ್ರಾಬ್ಲಮ್ ಆದಾಗೂ ತುಂಬ ಎಲ್ಪ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಓಕೆ.
ಮೇಡಮ್ ಸಜೆಷನ್ ಎಲ್ಲ ಕೊಟ್ಟು ಅವ್ರಿಗೆ ಹೇಳಿ ಇದೇ ಥರ ಟ್ಯಾಬ್ಲೆಟ್ ಕೊಡಿ ಅಂತ ಹೇಳಿ ತುಂಬ ಎಲ್ಪ್ ಮಾಡಿದ್ದಾರೆ.
ಸೊ ಗರ್ಭಗುಡಿಯಲ್ಲಿ ಏನು ಟ್ರೀಟ್ಮೆಂಟ್ ತಗೊಂಡಿದ್ರಿ ಮ್ಯಾಮ್?
ಫಸ್ಟ್ ಒಂದು I U I ಮಾಡಿಸ್ಕೊಂಡು ಆಮೇಲೆ I V F ಅಷ್ಟೇ.
I V F ಮಾಡಿಸ್ಕೊಂಡ್ರಿ.
ಫಸ್ಟ್ ಟೈಮ್ ಇದು.
ಹ್ಞೂ ಹ್ಞೂ ಓಕೆ. ಸೊ ಗರ್ಭಗುಡಿಲಿ ಒಂದು ಎಷ್ಟು ಒನ್ ಇಯರಿಂದ ಟ್ರೀಟ್ಮೆಂಟ್ ತಗೊತಾ ಇದ್ದೀರಲ್ಲ?
ಹಾಂ, ಒನ್ ಇಯರಿಂದ ಇದೆ.
ಓಕೆ. ಸೊ ಟೋಟಲ್ ಸ ಎಂಟೈರ್ ಸರ್ವಿಸ್.
ಅಂದರೆ ಒನ್ ಇಯರಲ್ಲಿ ನಾನು ಒಂದು ಸಿಕ್ಸ್ ಮಂತ್ಸ್ ಬರಲಿಲ್ಲ, ಆಮೇಲೆ ಬಂದಿದ್ದು ನಾನು.
ಹ್ಞೂ ಓಕೆ. ಸೊ I U I ಆದಮೇಲೆ. ಹ್ಞೂ ಹ್ಞೂ ಸರಿ. ಸೊ ಒಂದು ವರ್ಷದಿಂದ ನಮ್ಮ ಜೊತೆ ಇದ್ದೀರಾ, ಗರ್ಭಗುಡಿಗೆ ಬರ್ತಾ ಹೋಗ್ತಾ ಇದ್ದೀರಾ. ಸೊ ನಮ್ಮ ಸಿಬ್ಬಂದಿ ವರ್ಗದವ್ರ ಬಗ್ಗೆ ಆಗಲಿ ಅಥವಾ ನಮ್ಮ ಸ್ಟಾಫ್ ಅಂದರೆ ಹೌಸ್ ಕೀಪಿಂಗ್ಸ್ ಆಗಲಿ, ನಿಮಗೆ ಸರ್ವಿಸ್ ಹೇಗಿತ್ತು, ಇಷ್ಟ ಆಯಿತಾ, ಅಥವಾ ಡಾಕ್ಟರ್ ನಿಮ್ಗೆ ಹೇಗೆ ಚೆನ್ನಾಗಿ ನೋಡ್ಕೊಂಡ್ರಾ, ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತಾ ಅಂತ ಹೇಳ್ಬೋದಾ?
ಎಸ್, ಮ್ಯಾನೇಜ್ಮೆಂಟಿಂದ ಹೇಳಿದ್ದಾರೆ.
ಹ್ಞೂ ಹ್ಞೂ
ಒಂದು ಸ್ವಲ್ಪ ಅಷ್ಟೇ ಮಿಸ್ಟೇಕ್ ಆಗಿರುತ್ತೆ, ಇಷ್ಟು ಓಕೆ, ನೋ ಪ್ರಾಬ್ಲಮ್, ಅದೆಲ್ಲ ಓಕೆ, ಅದೆಲ್ಲ ಫೈನಾನ್ಸ್ದು.
ಹ್ಞೂ ಹ್ಞೂ
ಬೇರೆದ್ರಲ್ಲೆಲ್ಲ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ.
ಓಕೆ.
ಮತ್ತು ಕಾಲ್ ಮಾಡಿ ಇದು ಯಾವ ಟೈಮಿಗೆ ಬರಬೇಕು, ಏನು ಮೇಡಮ್ ಇದ್ದಾರೋ ಇಲ್ಲೋ ಅದೆಲ್ಲ ಚೆನ್ನಾಗಿ ಫಾಲೋಅಪ್ ಮಾಡಿ ಹೇಳ್ತಾರೆ.
ಫಾಲೋಅಪ್ಸ್. ಹ್ಞೂ ಹ್ಞೂ
ಈ ಥರ ಯಾರು ಯಾವ ಹಾಸ್ಪಿಟ್ಲಲ್ಲೆಲ್ಲ ಅಪಾಯಿಂಟ್ಮೆಂಟ್ ಇದೆ ಬನ್ನಿ ಅಂತ ಹೇಳ್ಬಿಡ್ತಾರೆ ಅಷ್ಟೇ.
ಹ್ಞೂ
ಈ ಥರ ಹಾಸ್ಪಿಟ್ಲ್ ಯಾವ ಎಲ್ಲೂ ಈ ಥರ ಫೋನ್ ಮಾಡಿ ಇನ್ಫಾರ್ಮ್ ಮಾಡಲ್ಲ, ಫಾಲೋಅಪ್ ಮಾಡಲ್ಲ.
ಅಂದರೆ ಫಾಲೋಅಪ್ಸ್ ಹೇಳ್ತಾ ಇದ್ದೀರಲ್ವಾ, ಫಾಲೋಅಪ್ಸ್ ಆ್ಯಂಡ್ ಅಪ್ಡೇಟ್ಸ್
ಸಿಕ್ಸ್ ಓ ಕ್ಲಾಕ್ ಒಳಗಡೆ ಆದರೂ ನಮಗೆ ಕಾಲ್ ಬಂದೇ ಬಂದಿರುತ್ತೆ, ನಾಳೆ ನಿಮ್ಗೆ ಇಷ್ಟು ಗಂಟೆಗಿದೆ, ಇಷ್ಟು ಗಂಟೆಗೆ ಬನ್ನಿ ಅಂತ.
ಬನ್ನಿ.
ತುಂಬ ಗುಡ್ ಇದೆ. ಮತ್ತು ನರ್ಸಸ್ಸು ಅಷ್ಟೇ, ಇಂಜೆಕ್ಷನ್ ಕೊಡಬೇಕಾದ್ರೆ ಆಗಲಿ, ಭಯ ಪಡೋದ್ರಲ್ಲಾಗಲಿ ತುಂಬ ಎಲ್ಪ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ಅವರು ನಮ್ಮ ಸ್ವಂತದವರೇ ಥರ ಫೀಲ್ ಮಾಡ್ತಾರೆ.
ಹ್ಞೂ ಹ್ಞೂ
ಸಿಸ್ಟರ್ಸು ತುಂಬ ಇದು ಮಾಡ್ತಾರೆ, ಕೇರ್ ಮಾಡ್ತಾರೆ.
ಕೇರ್ ಮಾಡೋದು.
ಇಲ್ಲೂ ಅಷ್ಟೇ, ಇಲ್ಲೇನಾದರೂ ಬಂದು ಕೆಳಗಡೆ ಸೆಕ್ಷನಲ್ಲಿ ಏನಾದರೂ ಅವರು ಅಷ್ಟೇ, ಏನಾದರೂ ಇಂಜೆಕ್ಷನ್ ಹಾಕಬೇಕಾದ್ರೆ ನೋವಾಗ್ತದೆ ಇಲ್ಲ ಎಲ್ಲ ನೀಟಾಗಿ ಕೇರಿಂಗ್ ಮಾಡ್ತಾರೆ.
ಸೂಪರ್. ಸೊ ಓವರಾಲ್ ನಿಮ್ಗೆ ಕಂಫರ್ಟಬಲ್ ಆಗಿದ್ರಿ?
ಎಸ್, ಕಂಫರ್ಟಾಗಿದೆ.
ಹೌದು,
ಓಕೆ.
ಅದಕ್ಕೆ ನಾನು ರೆಫರ್ ನಮ್ಮ ಫ್ರೆಂಡಿಗೂ ರೆಫರ್ ಮಾಡಿ ಅಂತ.
ಹೌದು ಹೌದು, ಬಂದಿದ್ದಾರೆ ಬಂದಿದ್ದಾರೆ.
ಇನ್ನೂ ಒಂದು ಇಬ್ಬರು ಇದ್ದಾರೆ, ಅವರು ಬರ್ತಾರೆ ನೆಕ್ಸ್ಟ್ ಇಯರ್ ಮಂತ್ಗೆ ಬರ್ತಾರೆ.
ಹ್ಞೂ ಹ್ಞೂ ಖಂಡಿತ ಮ್ಯಾಮ್, ಕಳಿಸ್ಕೊಡಿ. ಅವ್ರಿಗೂ ನಿಮ್ಮ ಥರನೇ ಒಳ್ಳೆ ಪಾಪ ಹೋಗಲಿ ಅಂತ ನಾವು we wish wish them also, ಓಕೆನಾ? ಸೊ ಹೇಳಿ ma'am, so almost six to seven years journey. So ಪ್ರೆಗ್ನೆನ್ಸಿಗೆ treatment ತಗೊಂಡು ಅದು ಇದು ಮಾಡಿ ಆಗದೆ ಮತ್ತೆ ಟ್ರೀಟ್ಮೆಂಟ್ ತಗೊಂಡು, ಸೊ ಅಟ್ ಲಾಸ್ಟ್ ಸೊ ನಿಮ್ಮ ಪ್ರೆಗ್ ಪ್ರೆಗ್ನೆನ್ಸಿ ರಿಪೋರ್ಟ್ ಇವತ್ತು, ಸೊ ರಿಸಲ್ಟ್. ಸೊ ಆ ದಿನ ಹೇಗಿತ್ತು? ಫಸ್ಟ್ ಯಾರಿಗೆ ರಿಸಲ್ಟ್ಸ್ ಹೇಳಿ ರಿಸಲ್ಟ್ ಹೇಳಿದ್ರು ಮ್ಯಾಮ್?
ನಮಗೆ ಹೇಳಿದ್ರು ಫಸ್ಟು.
ಓಕೆ. ಸೊ ಆ ಕ್ಷಣ ಹೇಗಿತ್ತು ಮ್ಯಾಮ್ ನಿಮಗೆ?
ನನಗೆ ತುಂಬ ಚೆನ್ನಾಗಿತ್ತು, ಯಾಕಂದರೆ ಇಷ್ಟು ವರ್ಷ ಕಾಯ್ದಿದ್ದಕ್ಕೋಸ್ಕರ ಇವಾಗ ಒಂದು ಗುಡ್ ನ್ಯೂಸ್ ಸಿಕ್ತಲ್ಲ ಅಂತ.
ಸೂಪರಾಗಿದೆ.
ಓಕೆ. ಸೊ ಖುಷಿಯಾಗಿದ್ದೀರಲ್ಲ?
ಹೌದು,
ಹ್ಯಾಪಿ.
ಆರು ವರ್ಷದಲ್ಲಿ ಅತ್ತಿರೋದಕ್ಕಿಂತ ಆ ತಿಂಗಳು ನನಗೆ ಮಾರ್ಚ್ ಮಾರ್ಚ್ ಬಂದಿರೋದು ತುಂಬ ಖುಷಿ. ಈ ಇಯರ್ನ ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ.
ಸೂಪರ್. ಸರ್ ನೀವು ಹೇಳಿ, ಸೊ ಮ್ಯಾಮ್ ಜೊತೆ ಬಂದಿರ್ತೀರಾ, ಹೋಗಿರ್ತೀರಾ, ಗರ್ಭಗುಡಿ ಸರ್ವಿಸ್ ಹೇಗಿತ್ತು? ಮತ್ತು ಗರ್ಭಗುಡಿಗೆ ಅಥವಾ I V F treatment ತಗೊಳ್ಳಿಕ್ಕೆ ನೀವು ಇನ್ನೂ ಹಲವಾರು ಪೇಷಂಟ್ಸ್ ಇರ್ತಾರೆ, ಅವ್ರಿಗೇನು ಹೇಳಲಿಕ್ಕೆ ಇಷ್ಟಪಡ್ತೀರಾ? I V F treatment ತಗೋಬೋದಾ, ಹೇಗೆ?
hundred percent ನೀವು ಟ್ರೀಟ್ಮೆಂಟ್ ತೊಗೊಳ್ಳಿ ಅಂತಲೇ ಹೇಳ್ತೀವಿ.
ಹ್ಞೂ
ಚೆನ್ನಾಗಿದೆ ಮ್ಯಾನೇಜ್ಮೆಂಟು, ಮೇಡಮ್ಮು ಎಲ್ಲ ಚೆನ್ನಾಗಿದೆ.
ಹ್ಞೂ ಓಕೆ,
ನಮಗೆಲ್ಲರಿಗಿಂತ ಮೇಡಮ್ ತುಂಬ ಇಷ್ಟ ಆದರು.
ಮೇಡಮ್ ತುಂಬ ಇಷ್ಟ.
ಡೆಫಿನೆಟ್ಲಿ ಸರ್, ಎಲ್ ಎಲ್ಲರ ಫೇವ್ರೇಟ್ ಕೂಡ ಅವರು.
ಹೌದು ಮೇಡಮ್.
ಸೊ ಅಟ್ ಸೇಮ್ time ನಾವು
ಇಲ್ಲ, ನಮಗೆ ಗಾಡ್ ಅಂತಾರಲ್ಲ, ದೇವ್ರ ಥರ.
ಹೌದು.
emotional moment, emotional
ಹಾಂ,
Yeah, really.
time actually.
ಹೌದು ಮೇಡಮ್.
Okay,
ಇಲ್ಲ, ನಾವು ಎಷ್ಟೋ ದೇವ್ರ ಹತ್ರ ಕೈಗಳು ಮುಗಿದು ಎಲ್ಲ ಬಂದಿರ್ತೀರಲ್ಲ, ಇವರು ಡಾಕ್ಟ್ರೂ ನಮಗೆ ದೇವ್ರ ಸಮಾನ.
ಹೌದು.
ನಿಜವಾಗ್ಲೂ ಈ ಥರ ತಾಯ್ತನ ಪಡ್ಕೊಬೇಕಂದ್ರೆ ತುಂಬಾ ಕಷ್ಟ ಇದೆ. ಅಂಥದ್ದು ಮೇಡಮ್ ಎಲ್ಲರಿಗೂ ಸಕ್ಸಸ್ ಮಾಡಿಕೊಡ್ತಾರಲ್ಲ, ನಾನೇ ನೋಡಿದ್ದೀನಿ ತುಂಬ. ನನ್ನ ಜೊತೇಲಿ ಮಾಡಿಸ್ಕೊಂಡವ್ರಿಗೆ ಎಲ್ಲರಿಗೂ ಸಕ್ಸಸ್ ಕೊಟ್ಟಿದ್ದಾರೆ. ಈ ಈ ಥರ ಸಕ್ಸಸ್ಸಿಂಗ್ ಎಲ್ಲೂ ನಾನು ನೋಡೇ ಇಲ್ಲ.
ಸೊ ಎಲ್ಲ ಎಲ್ಲ ಟೈ ಎಲ್ಲ ಮೂಮೆಂಟ್ಸ್ ಮ್ಯಾಮ್ ಇದೆಲ್ಲ. ಸೊ ಎಲ್ಲ ಮೂಮೆಂಟ್ಸ್ನು ಮೆಮೊರಿ ಮಾಡ್ಕೊಳ್ಳಿ ಆ್ಯಂಡ್ ಅದನ್ನು ಚೆರಿಷ್ ಮಾಡ್ತಾ ಇರಿ, ಓಕೆನಾ? ಸೊ ಅದೇ ಥರ ನೀವು ಹೇಳ್ದಂಗೆ ಹಲ್ವಾರು ಪೇಷಂಟ್ಸ್ ಇರ್ತಾರೆ. ಸೊ ಅವರಿಗೆ ನೀವು ನೀವು ಇಷ್ಟು ದಿನ ಟ್ರೀಟ್ಮೆಂಟ್ ತಗೊಂಡಿದ್ದೀರಾ, ನಮ್ಮಲ್ಲೆಲ್ಲ ಇನ್ನೂ ಇಂಪ್ರೂವ್ ಮಾಡ್ಕೋಬೇಕು, ಇನ್ನೂ ಬೆಟರ್ಮೆಂಟ್ ಆಗಬೇಕು ಆ ಥರ ಮೆಸೇಜ್.
ಇನ್ನೂ ಬೆಟರ್ಮೆಂಟ್ ಅಂದರೆ ದೇವನಹಳ್ಳಿಯಲ್ಲಿ ಒಂದು ಬ್ರ್ಯಾಂಚ್ ಓಪನ್ ಮಾಡಿ.
ಓಕೆ
ಇದೊಂದು ಡೆಫಿನೆಟಾಗಿ ಹೇಳಿ, ರಿಯಲ್ಲಾಗಿ ನೀವು ಇಲ್ಲೇ ಬೆಂಗಳೂರಲ್ಲಿ ಮಾತ್ರ ಇದ್ದೀರಾ, ದೇವನಹಳ್ಳಿಯಲ್ಲಿ ಈ ಥರ ಫೆಸಿಲಿಟಿ ಇರೋದು ಯಾವುದೂ ಇಲ್ಲ.
ಓಕೆ ಹ್ಞೂ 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 ಓಕೆ
ಅಲ್ಲಿ ತುಂಬ ಪೇಷಂಟ್ಸ್ ಇದ್ದಾರೆ. ಅಲ್ಲಿ ಈ ಥರ ನೋಡ್ಸೋರು ಅವ್ರು ಅಲ್ಲಿಂದ ಈ ಕಡೆ ಬರಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ.
ಓಕೆ
ನಾವು ಯಾಕಂದರೆ ನಾವು ದೇವನಹಳ್ಳಿಯವರೇ, ಅಲ್ಲೇ ನಮ್ಮದು ನೇಟಿವ್ ಪ್ಲೇಸ್ ಅಲ್ಲೇ ನಿಯರ್ ಬೈ.
ಹ್ಞೂ ಓಕೆ,
ನಾವಿರೋದು ವರ್ಕಿಂಗ್ ಮಾಡ್ತೀರಂತ ಇಲ್ಲಿ ಮನೆ ಮಾಡ್ಕೊಂಡಿದ್ದೀರಷ್ಟೇ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ದೇವನಹಳ್ಳಿಯಲ್ಲಿ ಒಂದು ಬ್ರ್ಯಾಂಚ್ ಓಪನ್ ಮಾಡಿ.
ಖಂಡಿತ ಮ್ಯಾಮ್.
ದೇವನಹಳ್ಳಿನೋ ಇಲ್ಲ ಬಾಗ್ಲೂರೋ ಯಲಹಂಕನೋ ಯಾರಾದರೂ ಒಂದು ಬ್ರ್ಯಾಂಚ್ ಓಪನ್ ಮಾಡಿ.
ಶಾ ಶಾ ಡೆಫಿನೆಟ್ಲಿ ಇದನ್ನು ಮ್ಯಾನೇಜ್ಮೆಂಟಿಗೆ ತಲುಪಿಸ್ತೀವಿ ಖಂಡಿತ.
ಹ್ಞೂ
ಆದಷ್ಟು ಬೇಗ ಬ್ರಾಂಚ್, ಹೊಸ ಬ್ರಾಂಚ್ನ ಓಪನ್ ಮಾಡಿಸ್ತೀವಿ.
ಹ್ಞೂ ನೀವೆಲ್ಲ ಬೆಂಗಳೂರಲ್ಲೇ ಓಪನ್ ಮಾಡಿದ್ದೀರ, ಆ ಕಡೆಯೂ ಒಂದು ಓಪನ್ ಮಾಡಿ, ಇಂಪ್ರೂವ್ಮೆಂಟ್ ಆಗೇ ಆಗುತ್ತೆ ಡೆಫ್ನೆಟಾಗಿ.
Sure sure ma'am, sure, fine ma'am. So ನಿಮ್ಮ ಎಕ್ಸ್ಪೀರಿಯನ್ಸ್, ನಿಮ್ಮ ಫೀಲಿಂಗ್ಸ್ ಎಲ್ಲ ನಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಕ್ಕೆ ತುಂಬಾ ತುಂಬಾ thanks. ಆತ್ಮೀ ಆತ್ಮಪೂರ್ವವಾಗಿ ನಿಮಗೆ ಧನ್ಯವಾದಗಳ ಧನ್ಯವಾದಗಳನ್ನ ಹೇಳ್ತಾ, ಸೊ ನಮ್ಮ ಕಡೆಯಿಂದ, ಗರ್ಭಗುಡಿ ಕಡೆಯಿಂದ ಒಂದು ಚಿಕ್ಕ ಗಿಫ್ಟ್ ಇದೆ, ಡಾಕ್ಟರ್ ಕಡೆಯಿಂದ ರಿಸೀವ್ ಮಾಡ್ಕೊಳ್ಳಿ.
So ಅದಕ್ಕೆ ಮುಂಚೆ ಹೇಳಬೇಕು, she is very strong lady.
Yes and
ಅದು very important.
yes,
ಅಂದರೆ ತುಂಬ ಜನ ಕಪಲ್ಸ್ನ ನೋಡ್ತೇವೆ ನಾವು ಸಾಧಾರಣ, ಬಟ್ ಇವ್ರು ತುಂಬ ಕಾಮ್ ಮತ್ತು ಕಂಪೋಸ್ಡ್ ಆಗಿರ್ತಾರೆ ಯಾವಾಗಲೂ ಇಬ್ಬರೂ.
ಹೌದು.
ಅಂದರೆ ನಾವು ಏನೇ ಹೇಳಿದ್ರು ಅದನ್ನು ಚೆನ್ನಾಗಿ ಅರ್ಥ ಮಾಡ್ಕೋತಾರೆ. ನಮ್ಗೆ ಫಸ್ಟ್ ಆಫ್ ಆಲ್ ನಾನು ಅವ್ರು ಹೇಳಿದ್ರು ಬಂದು ಕೂರಿಸ್ಕೊಂಡು ಎಲ್ಲ ಹೇಳಿದ್ರು ಅಂತ, ಬಟ್ ನಾವು ಹೇಳಿದಾಗ ಅವ್ರು ಎಷ್ಟು ಅರ್ಥ ಮಾಡ್ಕೋತಾರೆ, ಅದನ್ನು ಎಷ್ಟು ನೀವು ರಿಸೀವ್ ಮಾಡ್ತೀರಾ ಅನ್ನೋದು ನಮ್ಮ ಟ್ರೀಟ್ಮೆಂಟಿಗೆ ಅಷ್ಟೇ ಮುಖ್ಯ.
ಹೌದು.
ನಾವು ಇದೇನಕ್ಕೆ ಅಂತ ತಿಳಿಸ್ಕೊಟ್ರೆ ಪಾಪ ಅದನ್ನು ಎಷ್ಟು ಚೆನ್ನಾಗಿ ಫಾಲೋ ಮಾಡೋರು.
ಹೌದು.
ಏನೇ ಒಂದು ಚಿಕ್ಕದು ಈ ಥರ ಬ್ಲೀಡಿಂಗ್ ಕಾಣಿಸ್ಕೋತು ಅಥವಾ ಇದೇ ಥರ ಏನಾದರೂ ಆದ್ರೂ ತಕ್ಷಣ ರಿಪೋರ್ಟ್ ಮಾಡ್ಕೊಳ್ಳೋರು. ಇಲ್ಲ ಇವತ್ತು ನಾವು ಇರ್ ಇರಬೇಕಾಗುತ್ತೆ, ನೀವು ಹಾಸ್ಪಿಟಲಲ್ಲಿ ಇದ್ದು ತೋರಿಸ್ಕೋಬೇಕು ಅಂತಂದರೆ she understands.
ready to ಹ್ಞೂ
Yeah, she was ready to accept it first of all. So first ನಾವು ಕೊಡೋ ಟ್ರೀಟ್ಮೆಂಟ್ನ
ಹ್ಞೂ
ಹೌದು.
ಹೌದು ನನಗೆ ಇದು ಬೇಕು ಅಂತ ನೀವು ಅಕ್ಸೆಪ್ಟ್ ಮಾಡಿಕೊಂಡ್ರೆ ನಾವು ಕೊಡೋ ಟ್ರೀಟ್ಮೆಂಟ್ ಆ್ಯಕ್ಚುಲಿ ಫಲಿಸುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹೌದು ಮೇಡಮ್. ಹೌದು.
ಅದೊಂದು. ಆಮೇಲೆ ತುಂಬ ಸ್ಟ್ರಾಂಗ್ ಆಗಿರಬೇಕು ಈ ಜರ್ನಿಯಲ್ಲಿ,
ಹೌದು.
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 ಯಾಕಂದರೆ ಅದು ಅಷ್ಟು ಈಸಿ ಅಲ್ಲ ಅನ್ನೋದು ಎಲ್ರಿಗೂ ಗೊತ್ತು, ಬಟ್ ಅದನ್ನು ನಾವು ಈಸಿ ಮಾಡ್ಕೋಬೇಕಾಗತ್ತೆ ಅಲ್ವಾ?
ಈಸಿ, ಹೌದು. ಈಸಿ ಮಾಡ್ಕೊಬೇಕು.
ಸೊ ನೀವು I V F ಅಂದ ತಕ್ಷಣ ಭಯ ಅಂತ ಅಂದರು, ಬಟ್ ಆ ಭಯನ ಹೋಗಿಸ್ಕೋಬೇಕು ನಾವೇನೆ.
ಹೋಗಿಸ್ಕೊಬೇಕು, ಹೌದು.
ಇದೇನು ತುಂಬ ದೊಡ್ಡ ಟ್ರೀಟ್ಮೆಂಟ್ ಅಲ್ಲ ಅಂತ ನಾವೇ ಫಸ್ಟ್ ಅಂದ್ಕೊಂಬಿಡ್ಬೇಕು ಅಲ್ವಾ?
ಹೌದು.
ಸೊ ನೀವು ಹೇಳಿದ್ರಿ ಅಂದರೆ ಇದೆಲ್ಲ ಆದಮೇಲೆ ಇವಾಗ ಅನ್ಸುತ್ತೆ ನಿಮಗೆ ಇದೇನೂ ಅಲ್ಲ ಅಂತ ಅನಿಸುತ್ತೆ.
ಹೌದು.
ಸೊ ಹಾಗಾಗಿ ಇದನ್ನು ಏನಿದೆ ಅನ್ನೋದನ್ನ ನಾವು ಅರ್ಥ ಮಾಡಿಕೊಂಡ್ರೆ ತುಂಬ ಸುಲಭ ಆಗೋಗುತ್ತೆ.
ಹೌದು.
ಓಕೆನಾ? Thank you so much.
Oh, thank you madam.
ಇನ್ನೊಂದು ರಿಕ್ವೆಸ್ಟ್ ಮೇಡಮ್ ನಿಮಗೆ, ಈ ಥರ ಬ್ಲೀಡಿಂಗ್ ಆಗುತ್ತಲ್ಲ, ಎಲ್ಲದ್ರಲ್ಲಿ ವಿಡಿಯೋದಲ್ಲೂ ನಿಮ್ಮ ಒಂದೊಂದು ಇದು ವಿಡಿಯೋ ಮಾಡಿದ್ದೀರಾ, ಈ ಕನ್ಸೀವ್ ಆದಮೇಲೆ ಬ್ಲೀಡಿಂಗ್ ಆಗುತ್ತಲ್ಲ, ಅದಕ್ಕೊಂದು ವಿಡಿಯೋ ಒಂದು ಮಾಡಿ ನೀವು ಇದಾಕಿದ್ರೆ ತುಂಬ ಈಸಿ ಆಗುತ್ತೆ.
ಹ್ಞೂ, ಹೌದು, ಅದು ಒಳ್ಳೆ ಟಾಪಿಕ್. ಯಾ, ಅದನ್ನು ಹೇಳಿದ್ರೆ ಮೇ ಬಿ ಎಲ್ರಿಗೂ ಹೆಲ್ಪ್ ಆಗತ್ತೆ. ಹೌದು, ನಾನು ಕನ್ಸಿಡರ್ ಮಾಡ್ತೇನೆ.
ನಾನು ತುಂಬ ವೀಡಿಯೋಸ್ ನೋಡಿದ್ದೀನಿ, ಅದಕ್ಕೆ ಹೇಳ್ತಾ ಇದ್ದೀನಿ, ಇದೊಂದು ಮಾಡಿ ಹಾಕಿ ಸ್ವಲ್ಪ ಎಲ್ಲ ನಾವು ಎಲ್ಲ ನೋಡಿ ನಮ್ಮ ಕಡಿಮೆ ಆಗುತ್ತೆ.
ಓಕೆ, ಶೂರ್ ಶೂರ್. ಸೊ ಅದು ಭಯ ಆ್ಯಕ್ಚುಲಿ ಕಡಿಮೆ ಆಗುತ್ತೆ, ತುಂಬ ಜನ ಹೆದರ್ಕೋತಾರೆ.
ತುಂಬ ಜನ ಭಯ,
ಫಸ್ಟ್ ಟೈಮ್ ಆದಾಗ ಎಷ್ಟು ಭಯ ಬಿದ್ದಿದ್ಲು ಗೊತ್ತಾ?
ಹೌದು, ನಿಜ,
ಅದೇ ನೆಕ್ಸ್ಟ್ ಬರೋ ಪೇಷಂಟ್ಗಳಿಗೂ ಭಯ ಬೀಳಬಾರ್ದು ಅಂದರೆ ಅದೊಂದು ವಿಡಿಯೋ ನೀವು ಮಾಡಿ ಹಾಕಿದ್ರೆ ಒಳ್ಳೆಯದು.
ಭಯ ಬೀಳಬಾರ್ದು. ಹೌದು, ಅದನ್ನು ನಾವು ಹಾಂ ನಾನು ಮಾಡ್ತೇನೆ. ಹ್ಞೂ, thank you thank you so much.
ಬೇರೆ
ನೀವು ಟ್ರಸ್ಟ್ ಇಟ್ಟು ನಮ್ಮ ಟ್ರೀಟ್ಮೆಂಟ್ನ ತೊಗೊಂಡು ಫಲಿಸಿದ್ದಕ್ಕೆ ಅದು ನಮ್ದು ಅದೃಷ್ಟ ಅಂತಲೇ ಹೇಳ್ತೀನಿ.
ನಾನು ಬೇಬಿ ತೊಗೊಂಡು ಕರ್ಕೊಂಡು ಬರ್ತೀನಿ.
ನಿಜ, ಕರ್ಕೊಂಡು ಬನ್ನಿ.
ಖಂಡಿತ ಮ್ಯಾಮ್, ನಾವೆಲ್ಲ ವೇಟ್ ಮಾಡ್ತಾ ಇದ್ವಿ. ಪಾಪು ಹುಟ್ಟಿದ ತಕ್ಷಣ ಕರ್ಕೊಂಡು ಬನ್ನಿ, ಓಕೆನಾ?
Okay,
ಇದೇ ರೀತಿ
ಸೊ Keep.
thank you.
ಮಗು ಚೆನ್ನಾಗಿ ಬೆಳೀಲಿ. ಹ್ಞೂ, Congrats ಇಬ್ರಿಗೆ.
Okay, thank you ma'am.
ನಾವು thank you madam.